ಹಾಯ್ ಫ್ರೆಂಡ್ಸ್, ಸಂತೋಷ್ ಬಾಲರಾಜ್ ಈ ಒಂದು ಹೆಸರು ಚಿತ್ರರಂಗದಲ್ಲಿ ತನ್ನದೇ ಆದ ಛಾಪು ಮೂಡಿಸಿದ ಪ್ರತಿಭಾವಂತ ನಟ. ಹುಟ್ಟಿದ್ದು ಬೆಂಗಳೂರಲ್ಲಿ. ತಂದೆ ಬಾಲರಾಜ್ ಕನ್ನಡ ಚಿತ್ರರಂಗದ ಖ್ಯಾತ ನಿರ್ಮಾಪಕರಾಗಿ ಗುರುತಿಸಿಕೊಂಡವರು. ಬಾಲ್ಯದ ದಿನಗಳು ಸಿನಿಮಾ ವಾತಾವರಣದಲ್ಲೇ ಕಳೆದವು. ಚಿಕ್ಕಂದಿನಿಂದಲೇ ಚಿತ್ರರಂಗದ ಮೇಲಿದ್ದ ಆಸಕ್ತಿ ಅವರಲ್ಲಿ ಕಲಾತ್ಮಕತೆಯ ಬೀಜ ಬಿತ್ತಿತ್ತು. ಶಿಕ್ಷಣವನ್ನು ಬೆಂಗಳೂರಿನ ಖಾಸಗಿ ಶಾಲೆಗಳಲ್ಲಿ ಪಡೆದು ನಂತರ ಕಾಲೇಜು ದಿನಗಳಲ್ಲಿ ಕೂಡ ಸಿನಿಮಾಗೆ ಒಲವು ಯಾವತ್ತೂ ಕಡಿಮೆ ಆಗಲೇ ಇಲ್ಲ. ತಂದೆಯ ಪ್ರೇರಣೆಯಂತೆಯೇ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಆದರೆ ತಂದೆಯ ಹೆಸರಿನ ಒಂದು ನೆರವಿಲ್ಲದೆ ತಾನೇ ತನ್ನ ಪಾತ್ರಗಳ ಮೂಲಕ ಜನಮನ ಗೆಲ್ಲುವ ತೀವ್ರ ಆಶಯವನ್ನ ಅವರು ಹೊಂದಿದ್ರು. 2012ರಲ್ಲಿ ಕೆಂಪ ಎನ್ನುವ ಒಂದು ಚಿತ್ರದ ಮೂಲಕ ನಾಯಕನಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡ್ತಾರೆ. ಈ ಚಿತ್ರದ ಮೂಲಕವೇ ಹೊಸತನ, ಒಂದು ತೀಕ್ಷ್ಣತೆಯ ನಟನೆಯೊಂದಿಗೆ ತನ್ನದೇ ಆದ ಒಂದು ಛಾಪನ್ನ ಮೂಡಿಸಿದ್ರು. ಈ ನಂತರ ಬಂದ ಗಣಪ ಚಿತ್ರ, ಗ್ಯಾಂಗ್ಸ್ಟರ್ ಡ್ರಾಮಾ, ಈ ಚಿತ್ರದಲ್ಲಿ ಅವರ ಅಭಿನಯವನ್ನ ವಿಮರ್ಶಕರು, ಪ್ರೇಕ್ಷಕರು ಎಲ್ಲರೂ ಮೆಚ್ಚಿದ್ರು. ಈ ಗಣಪ ಚಿತ್ರವು ಸಂತೋಷ್ ಬಾಲರಾಜ್ ಅವರಿಗೆ ತಿರುಗುಬಾಣದಂತೆ ಇತ್ತು. ಈ ಚಿತ್ರದಲ್ಲಿ ಬೆಂಗಳೂರಿನ ರೌಡಿಜಂ ಮತ್ತು ಸ್ನೇಹದ ಕತೆ ಎತ್ತರಕ್ಕೆ ತಲುಪಿದಾಗ ಸಂತೋಷ್ ಅವರ ಭಿನ್ನ ಅಭಿನಯ ಶಕ್ತಿ ಎಲ್ಲರಿಗೂ ಗೊತ್ತಾಯಿತು. ಒಂದೆಡೆ ರೌಡಿಯಾಗಿ ಕಾಣಿಸಿದರೆ ಇನ್ನೊಂದೆಡೆ ಸ್ನೇಹಿತನಾಗಿ ಮೃದುತೆ ಎರಡನ್ನೂ ಸಮತೋಲನದಿಂದ ತೋರಿಸಿದ್ರು. ಅವರ style, dialogue delivery, body language ಎಲ್ಲವೂ ಯುವ ಜನರಲ್ಲಿ ಕ್ರೇಜ್ ಮೂಡಿಸಿತ್ತು. ತೀವ್ರ ಅಭಿಮಾನಿಗಳನ್ನ ಹೊಂದಿದ ನಟರಲ್ಲಿ ಒಬ್ಬರಾಗಿದ್ರು. ಅವರು ಅಭಿನಯಿಸಿದ ಗಣಪ, ಕರಿಯ 2 ಮೊದಲಾದ ಚಿತ್ರಗಳಲ್ಲಿ ವಿಭಿನ್ನ ಶೈಲಿಯ ಪಾತ್ರಗಳನ್ನು ನಿರ್ವಹಿಸಿ ನಟನ ಪಾತ್ರಕ್ಕೆ ಹೊಸ ಅರ್ಥವನ್ನು ನೀಡಿದ್ರು. ಕರಿಯ 2 ಚಿತ್ರದಲ್ಲಿ ಕೆಟ್ಟತನದ ಪಾತ್ರವನ್ನ ಸಹಜವಾಗಿ ತೋರಿಸಿದ್ದು ಅವರ ಅಭಿನಯದ ವ್ಯಾಪ್ತಿಯು ಏನೇನು ಸಾಧ್ಯವಿದೆ ಎಂಬುದನ್ನು ತೋರಿಸಿತು. ಈ ಚಿತ್ರದಲ್ಲಿ ಹಾಡುಗಳು, ಸಂಭಾಷಣೆಗಳು ಮತ್ತು ದೃಶ್ಯ ವಾಸ್ತವಿಕೆಯೊಂದಿಗೆ ಮೂಡಿಬಂದಿತ್ತು. ಯುವ ನಟನಿಂದ ಇಂತಹ ಗಂಭೀರ ಪಾತ್ರ ನಿರ್ವಹಣೆ ಎಲ್ಲರಿಗೂ ಅಚ್ಚರಿ ಮೂಡಿಸಿತ್ತು. ಸಂತೋಷ್ ಬಾಲರಾಜ್ ನಾಯಕನಾಗಿ ಮಾತ್ರವಲ್ಲ, ಸಾಮಾಜಿಕ ಸಂಗತಿಗಳ ಬಗ್ಗೆ ಸ್ಪಷ್ಟ ಅಭಿಪ್ರಾಯ ಹೊಂದಿದ ವ್ಯಕ್ತಿ. ಸಾಮಾಜಿಕ ಜಾಲತಾಣಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಾರೆ. ತಮ್ಮ ಅಭಿಮಾನಿಗಳ ಜೊತೆ ಸಂವಾದ, ಅವರ ಅಭಿಪ್ರಾಯಗಳನ್ನು ಗೌರವಿಸುವ ವ್ಯಕ್ತಿತ್ವ ಹೊಂದಿದ್ರು. ಅವರ ಅಭಿಮಾನಿಗಳು ರಿಯಲ್ ರೌಡಿ ಹೀರೋ ಅಂತ ಕರಿತಾ ಇದ್ರು. ಈ ಹೆಸರು ಮಾತ್ರವಲ್ಲ, ಅವರು ಹೃದಯ ಸ್ಪರ್ಶಿ ವ್ಯಕ್ತಿಯಾಗಿರೋದ್ರಿಂದ ಹೆಚ್ಚು ಜನರಿಗೆ ಪ್ರೀತಿಯ ಪಾತ್ರರು ಆಗಿದ್ರು. ಅವರ ವೈಯಕ್ತಿಕ ಜೀವನದ ಬಗ್ಗೆ ಬಹಳ ಕಡಿಮೆ ಮಾಹಿತಿಯನ್ನ ಹೊರಗೆ ಬಿಟ್ಟಿದ್ದಾರೆ. ಖಾಸಗಿತನವನ್ನ ಕಾಪಾಡಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಅವರಿಗೆ ತಂದೆ ಕಾಲವಾಗಿದ್ರು. ಉಳಿದಿದ್ದು ಕೇವಲ ತಾಯಿ ಮತ್ತು ತಂಗಿ ಅಷ್ಟೆ.
ಇಂತಹ ಸಂತೋಷ್ ಬಾಲರಾಜ್ ಅವರು ಒಂದು ಜಾಂಡಿಸ್ ಕಾಯಿಲೆಯಿಂದ ಕೋಮಕ್ಕೆ ಹೋಗಿ ಕೇವಲ ಒಂದೇ ಒಂದು ತಿಂಗಳಲ್ಲಿ ಇದನ್ನೆಲ್ಲ ಅನುಭವಿಸಿ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಅವರಿಗೆ ರೆಸ್ಟ್ ಇನ್ ಪೀಸ್ ಅಂತ ಎಲ್ಲರೂ ಕಮೆಂಟ್ ಮಾಡಿ. ಅವರಿಗೆ ಸದ್ಗತಿ ದೊರೆಯಲಿ. ಓಂ ಶಾಂತಿ. ಜೈ ಹಿಂದ್, ಜೈ ಭಾರತ್ ಮಾತಾ.
ಶ್ರೀ ಕಾಳಿಕಾ ದುರ್ಗಾ ಜ್ಯೋತಿಷ್ಯ ಪೀಠಂ, ಪ್ರಧಾನ ತಾಂತ್ರಿಕ್ ಮಂಜುನಾಥ್ ಭಟ್. ನಿಮ್ಮ ಸಮಸ್ಯೆಗಳಾದ ಪ್ರೀತಿ ಪ್ರೇಮ ವಿಚಾರ, ಇಷ್ಟಪಟ್ಟವರು ನಿಮ್ಮಂತಾಗಲು, ಸ್ತ್ರೀ ಪುರುಷ ವಶೀಕರಣ, ಪುರುಷ ವಶೀಕರಣ, ಮಾಟ ಮಂತ್ರ, ವಾಮಾಚಾರ.